ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣದಿಂದ ಸಮರ್ಥ ರಾಷ್ಟ್ರ ನಿರ್ಮಾಣ, ಚೇತನ್ ಕುಮಾರ್ ಅಭಿಪ್ರಾಯ. ಚಳ್ಳಕೆರೆ: ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣದಿಂದ ಸಮರ್ಥ ರಾಷ್ಟ್ರ ನಿರ್ಮಾಣವಾಗುತ್ತದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಚೇತನ್ ಕುಮಾರ್ ಅವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರದಲ್ಲಿ ಪಾಲ್ಗೊಂಡು ಅವರು ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿರುವಂತಹ ಶಕ್ತಿಶಾಲಿ ವ್ಯಕ್ತಿತ್ವ ನಿರ್ಮಾಣ ಎಂಬ ಪುಸ್ತಕದ ಬಗ್ಗೆ ವಿಶೇಷ ಉಪನ್ಯಾಸ ಮಾಲಿಕೆಯನ್ನ ನಡೆಸಿಕೊಟ್ರು. ಈ ಶಿಬಿರದ ಆರಂಭದಲ್ಲಿ ಭಜನೆಯನ್ನ ಯತೀಶ್ ಎಂ ಸಿದ್ದಾಪುರ ಅವರು ನಡೆಸಿಕೊಟ್ರು. ಈ ಕಾರ್ಯಕ್ರಮದ ಪ್ರಯುಕ್ತ ಮಕ್ಕಳಿಂದ ಸ್ವಾಮಿ ವಿವೇಕಾನಂದರ ಶಾಂತಿ ಮಂತ್ರ, ಸ್ವದೇಶ ಮಂತ್ರ ಹಾಗೂ ಅಮ್ಮ ಶಾರದೆ ಶಾರದೆಯ ನುಡಿಮುತ್ತುಗಳ ಪಠಣ ಹಾಗೂ ವಿನೋದದಿಂದ ವಿವೇಕದಡಿಯಲ್ಲಿ ವಿವಿಧ ಆಟಗಳನ್ನು ಆಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತಾಜಿ ತ್ಯಾಗಮಯಿ, ಸಂತೋಷ್ ಕುಮಾರ್, ಋತಿಕ್, ನಮ್ರತಾ, ಹರ್ಷಿತಾ, ಪ್ರತೀಕ್ಷಾ, ಯುಕ್ತ, ಯಶಸ್ಸು ಮತ್ತು ಧವನ್, ನಾಗೇಶ, ಮುನೀಶ್, ಚಂದನ್, ಶಾಶ್ವತ್, ಆದೀಶ್, ಯಶಸ್ವಿ, ಲಕ್ಷ್ಮಿ, ಸಮರ್ಥ, ಪ್ರಾಣ್ಯಮ ಮತ್ತು ಕೋಮಲಸಿರಿ, ವೈಷ್ಣವಿ, ವಿನತಿ, ಶ್ರೇಯಸ್ಸು ಮತ್ತು ವನಶ್ರೀ, ವಿಷ್ಣು, ಧ್ರುವ, ನಾರಾಯಣ, ನಿಖಿಲೇಶ್ ಯಾದವ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಮಾಡಿಕೊಳ್ಳುವ ಶಕ್ತಿ ಕೊಡು, ಓದಿದ್ದನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳುವ ಶಕ್ತಿ ಕೊಡು. ಕಾಯ, ವಾಚ, ಮನಸ ನಮ್ಮೆಲ್ಲರನ್ನು ಶಕ್ತಿಶಾಲಿಗಳನ್ನಾಗಿ ಮಾಡು. ಹೇ ಸರಸ್ವತಿ ರೂಪಿಣಿಯಾದ ಶಾರದಾ ಮಾತೆ, ನಮ್ಮೆಲ್ಲರಿಗೂ ಸದ್ಬುದ್ಧಿಯನ್ನು ಕೊಟ್ಟು ಸನ್ಮಾರ್ಗದಲ್ಲಿ ನಡೆಸು. ಜೈ ರಾಮಕೃಷ್ಣ.
ಅವನನ್ನ ಪರಿಪೂರ್ಣವಾದ ವ್ಯಕ್ತಿತ್ವ ಉಳ್ಳ ಉಳ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತ ಕರಿತೀವಿ. ಆ ಭಾರತೀಯ ಸಂಸ್ಕೃತಿ ಬಗ್ಗೆ ನೀವು ಕೇಳಿದಿರಾ? ಭಾರತೀಯ ಸಂಸ್ಕೃತಿ ತುಂಬಾ ಸಂಪತ್ ಸಿರಿವಂತವಾದದ್ದು ಅಂತ ಎಲ್ಲ ಹೇಳ್ತಾರೆ. ಯಾಕೆ ಗೊತ್ತಾ? ಅಲ್ಲಿರ್ತಕ್ಕಂಥ ವ್ಯಕ್ತಿತ್ವ ವ್ಯಕ್ತಿಗಳು ಸಂಪೂರ್ಣವಾಗಿ ನಮ್ಮ ದೇಶದ ಪ್ರಜೆಗಳಲ್ಲಿ ಯಾವ ರೀತಿ ಆಗಿದ್ದಾರೆ, ಸುಸಂಸ್ಕೃತರಾಗಿದ್ದಾರೆ. ಅದಕ್ಕೋಸ್ಕರ ಭಾರತೀಯ ಸಂಸ್ಕೃತಿ ಬಗ್ಗೆ ಇವತ್ತಿಗೂ ಕೂಡ ದೇಶ ವಿದೇಶಗಳಲ್ಲೆಲ್ಲ ಮಾತಾಡ್ತಾರೆ. ಇದಕ್ಕೆ ಈ ನಾಲ್ಕು ರೀತಿಯಾದಂಥ ಡೆವಲಪ್ಮೆಂಟ್ ಆಗ್ಬೇಕು. ಈ ನಾಲ್ಕು ರೀತಿಯಾದಂಥ ಶಕ್ತಿ ನಮ್ಮಲ್ಲಿ ವ್ಯಕ್ತ ಆಗ್ಬೇಕು. ಹ? ಅರ್ಥ ಆಗುತ್ತಾ ನನ್ನ ಕನ್ನಡ? ಕಷ್ಟ ಆಗುತ್ತಾ? ನೈತಿಕ ಶಕ್ತಿ, ಹ? ದೈಹಿಕ ಶಕ್ತಿ ಅಂದ್ರೆ ಏನ್ ಗೊತ್ತಾ? ಈ ದೈಹಿಕ ಶಕ್ತಿ, ಬೌದ್ಧಿಕ ಶಕ್ತಿ, ನೈತಿಕ ಶಕ್ತಿ ಇದೆಯಲ್ಲ, ಈ ಮೂರೂ ಶಕ್ತಿಗಳಿಗೆ ಅಡಿಪಾಯವಾಗಿರ್ತಕ್ಕಂಥದ್ದು ಆಧ್ಯಾತ್ಮಿಕ ಶಕ್ತಿ, ಸರಿನಾ? ಈ ಮೂರು ಶಕ್ತಿಗಳು ಸರಿಯಾಗಿ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಅವನಲ್ಲಿ ವಿಶೇಷವಾಗಿ ಆಧ್ಯಾತ್ಮಿಕ ಶಕ್ತಿ ಇರಬೇಕು. ನೀವೆಲ್ಲ ಆಶ್ರಮಕ್ಕೆ ಬರೋದ್ರಿಂದ ಏನಾಗ್ತದೆ ಹೇಳ್ರಿ? ವಿಶೇಷವಾದಂತ ಭಾವನೆ ಏನ ಅದು ನಿಮ್ಗೆ ಗೊತ್ತಾಗಲ್ಲ, ಮುಂದೆ ಗೊತ್ತಾಗುತ್ತೆ. ವಿಶೇಷವಾದಂತ ಶಕ್ತಿ ನಿಮಗೆ ಬರುತ್ತೆ.
ನನ್ನೊಳಗೆ ಇದೆ. ವೀರತನ, ಶೌರ್ಯ, ಸಾಹಸ, ಸತ್ಯ, ಪ್ರಾಮಾಣಿಕತೆ, ನಿಸ್ವಾರ್ಥ ಸೇವೆ, ಬಡವರ ಮೇಲೆ ಪ್ರೀತಿ, ಇನ್ನು ಮುಂತಾದ ಸದ್ಗುಣಗಳು ನನ್ನ ರಕ್ತದಲ್ಲಿ ಒಂದಾಗಿವೆ. ನಾನು ಬೇಕಾದರೆ ಬೆಟ್ಟವನ್ನೇ ಕೈಯ ಚಚ್ಚಿ ಪುಡಿ ಮಾಡಬಲ್ಲೆ, ಪ್ರಪಂಚವನ್ನೇ.
ಸಹಿತ ಕಿತ್ತೆಸೆಯಬಲ್ಲೆ. ಸಮುದ್ರದ ಮೀನನ್ನೆಲ್ಲ ನನ್ನ ಬಾಯಿಂದ ಗಡಗಡ ಕುಡಿಯಬಲ್ಲೆ. ಸೂರ್ಯ ಚಂದ್ರರನ್ನು ನನ್ನ ಬಾಯಿಂದ ನುಂಗಬಲ್ಲೆ. ಚಳ್ಳಕೆರೆ ನಗರದ ಮಕ್ಕಳಾದ ನಾವು ಕೈಲಾಗದವರೆಂದು ಹೇಳುವ ದೊಡ್ಡ ಪಾಪವನ್ನು ಎಂದೆಂದಿಗೂ ಮಾಡುವುದಿಲ್ಲ. ಚಳ್ಳಕೆರೆ ನಗರದ ಮಕ್ಕಳಾದ ನಾವು ಎಲ್ಲವನ್ನೂ ಮಾಡಬಲ್ಲೆವು, ಏನನ್ನು ಬೇಕಾದರೂ ಸಾಧಿಸಬಲ್ಲೆವು. ಏಕೆಂದರೆ ನಾವು ಭಾರತ ಮಾತೆಯ ಹೆಮ್ಮೆಯ ಮಕ್ಕಳು ಹಾಗೂ ಸ್ವಾಮಿ ವಿವೇಕಾನಂದರ ಪರಮ ಪ್ರೀತಿಯ ಮಕ್ಕಳು. ನಾನು ಆದರ್ಶ ವಿದ್ಯಾರ್ಥಿಯಾಗುತ್ತೇನೆ. ನಾನು ನನ್ನ ತಾಯಿ ತಂದೆಯರಿಗೆ ಹಾಗೂ ಶಿಕ್ಷಕರಿಗೆ ಕೀರ್ತಿಯನ್ನು ತರುವಂತಹ ಯೋಗ್ಯ ವಿದ್ಯಾರ್ಥಿಯಾಗುತ್ತೇನೆ. ವಿದ್ಯಾ, ಬುದ್ಧಿ, ಗುಣಶೀಲ ಸಂಪನ್ನನಾಗಿ ನಮ್ಮ ದೇಶಕ್ಕೆ ಕೀರ್ತಿಯನ್ನು ತರುವಂತಹ ಆದರ್ಶ ಪ್ರಜೆಯಾಗುತ್ತೇನೆ. ಜೈ ರಾಮಕೃಷ್ಣ.
ಸ್ವದೇಶ ಮಂತ್ರ. ಆರ್ಯಮಾತೆಯ ಅಮೃತ ಪುತ್ರರಿರ ಮರೆಯದಿರಿ. ನಿಮ್ಮ ಸ್ತ್ರೀಯರ ಆದರ್ಶ ಸೀತಾ, ಸಾವಿತ್ರಿ, ದಮಯಂತಿಯರು. ಮರೆಯದಿರಿ. ನೀವು ಪೂಜಿಸುವ ಜಗದೀಶ್ವರನು ತ್ಯಾಗಿಕುಲ ಚೂಡಾಮಣಿ ಉಮಾವಲ್ಲಭ ಶಂಕರ. ಮರೆಯದಿರಿ. ನಿಮ್ಮ ವಿವಾಹ, ನಿಮ್ಮ ಐಶ್ವರ್ಯ, ನಿಮ್ಮ ಜೀವನ ಅಲ್ಲ. ಮರೆಯದಿರಿ. ನಿಮ್ಮ ಜನ್ಮವಿರುವುದೇ ಜಗನ್ಮಾತೆಯ ಅಡಿದಾವರೆಯಲ್ಲಿ ಬಲಿದಾನಕ್ಕಾಗಿ. ಮರೆಯದಿರಿ. ನಿಮ್ಮ ಸಾಮಾಜಿಕ ರಚನೆ ಅನಂತ ವಿಶ್ವವ್ಯಾಪಿ ಜಗಜ್ಜನನಿಯ ಕಾಂತಿಯನ್ನ ಬಿಂಬಿಸುವುದಕ್ಕಾಗಿ ಇರುವುದು. ಮರೆಯದಿರಿ. ಅಂತ್ಯಜರು, ಮೂಢರು, ದರಿದ್ರರು, ನಿರಕ್ಷರ ಕುಕ್ಷಿಗಳು, ಚಾಂಡಾಲರು ಮತ್ತು ಚಮ್ಮಾರರು ಎಲ್ಲರೂ ನಿಮ್ಮ ಬಂಧುಗಳಾದ ಸಹೋದರರು, ವೀರಾತ್ಮರೇ, ಧೀರರಾಗಿ ಹೆಚ್ಚುಗೆಡದಿರಿ, ಭಾರತೀಯರು ನಾವು ಎಂದು ಹೆಮ್ಮೆ ತಾಳಿ ಸಾರಿ ಹೇಳಿ, ಭಾರತೀಯರು ನಾವು, ಭಾರತೀಯರೆಲ್ಲ ನಮ್ಮ ಸಹೋದರರು. ಸಾರಿ ಹೇಳಿ, ಮೂರ್ಖ ಭಾರತೀಯರೆಮ್ಮ ಸಹೋದರರು, ಬ್ರಾಹ್ಮಣ ಭಾರತೀಯರೆಮ್ಮ ಸಹೋದರರು, ಸಹೋದರರು. ನೀವು ಒಂದು ಚಿಂದಿ ಬಟ್ಟೆಯನ್ನ ಸೊಂಟಕ್ಕೆ ಕಟ್ಟಿಕೊಂಡಿದ್ದರೂ ಕೂಡ ಅಭಿಮಾನಪೂರ್ವಕವಾಗಿ ದಿಕ್ತಟಗಳು ಅನುರಣಿತವಾಗುವಂತೆ. ಜಯರಾಮ್ ಕೃಷ್ಣ. ಅದರಲ್ಲಿ ಒಂದು
ಕರ್ಮಾನುಬಂಧೀನಿ ಮನುಷ್ಯಲೋಕೆ ನ ರೂಪಮಸ್ಯೇಹ ತತೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ. ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಚಿತ್ವಾ ತತಃ ಪದಂ ತತ್ಪರಿಮಾಪಿತವ್ಯಂ ಯಸ್ಮಿನ್ನ ಗತಾ ನ ನಿವರ್ತಂತಿ ಭೂಯಃ. ತಮೇವ ಚಾಚಲಂ ಪುರುಷ ಪ್ರಪದ್ಯೆ ಯತಃ ಪ್ರವೃತ್ತಿಃ ಪ್ರಸೃತಾ ಪುರಾಣಿ. ನಿರ್ಮಾಣಮೋಹಾಜಿತಸಂಗದೋಷ ಅಧ್ಯಾತ್ಮನಿತ್ಯಾ ವಿನಿರುದ್ಧಕಾಮಾಃ. ದ್ವಂದ್ವೈರ್ವಿಮುಕ್ತಾಃ ಸುಖದುಃಖಸಂಜ್ಞೈರ್ಗಚ್ಛನ್ತ್ಯಮೂಢಾಃ ಪದಮವ್ಯಯಂ ತತ್. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ. ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಮಮೈವಾಂಶೋ ಜೀವಲೋಕೆ ಜೀವಭೂತಃ ಸನಾತನಃ. ಮನಃಷಷ್ಠಾನೀಂದ್ರಿಯಾಣಿ ಪ್ರಕೃತಿಸ್ಥಾನಿ ಕರ್ಷತಿ. ಶರೀರೇ ಯದವಾಪ್ನೋತಿ ಯಚ್ಚಾಪ್ಯುತ್ಕ್ರಾಮತೀಶ್ವರಃ. ಗೃಹೀತ್ವೈತಾನಿ ಸಂಯಾತಿ ವಾಯುರ್ಗಂಧಾನಿ ವಾಸಯಾತ್. ಶ್ರೋತ್ರಂ ಚಕ್ಷುಸ್ಪರ್ಶನಂ ಚ ರಸನಂ ಘ್ರಾಣಮೇವ ಚ. ಅಧಿಷ್ಠಾಯ ಮನಶ್ಚಾಯಂ ವಿಷಯಾನುಪಸೇವತೆ. ಉತ್ಕ್ರಾಮಂತಂ ಸ್ಥಿತಂ ವಾಪಿ ಭುಂಜಾನಂ ವಾ ಗುಣಾನ್ವಿತಂ.
ಪಶ್ಯಂತಿ ಪಶ್ಯಂತಿ ಜ್ಞಾನಚಕ್ಷುಷಃ ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋ ಹ್ಯಕೃತಾತ್ಮಾನೋ.
ತಂದೆ ಗುರುವೇ ತಾಯಿ ಗುರುವೇ ತಂದೆ ಗುರುವೇ ದೈವ ದಾತಾರ ಗುರುವೇ ದೈವ ದಾತಾರ ಗುರುವೇ ಬಂಧು ದಯಾ ಸಿಂಧು ಗುರುವೇ ಬಂಧು ದಯಾ ಸಿಂಧು ಗುರುವೇ ಬಂಧು ದಯಾ ಸಿಂಧು ಗುರುವೇ ಬಂಧು ದಯಾ ಸಿಂಧು ಗುರುವೇ ಕೃಪೆಯ ಸಾಕಾರ
ಗುರುವೇ ಕೃಪೆಯ ಸಾಕಾರ.
ಗುರುವೇ ಬಂಧು ದಯಾ ಸಿಂಧು
ಗುರುವೇ ಬಂಧು
ದಯಾ ಸಿಂಧು ಗುರುವೇ ಕೃಪೆಯ ಸಾಕಾರ
ಗುರುವೇ ಕೃಪೆಯ ಸಾಕಾರ.
ಗುರುವೇ ಬ್ರಹ್ಮ ಗುರುವೇ ವಿಷ್ಣು.
ಗುರು.